RSS ಬ್ಯಾನರ್ಗಳನ್ನ ಕಂಡ್ರು ಖರ್ಗೆಗೆ ಕೋಪ. ಚಿತ್ತಾಪುರದಲ್ಲಿ ಆರ್‌ಎಸ್‌ಎಸ್ ಬ್ಯಾನರ್ಗಳ ತೆರವು ಆಗಿದೆ. ಅನಧಿಕೃತ ಬ್ಯಾನರ್ ಅಂತ ಪ್ರಿಯಾಂಕ್ ಖರ್ಗೆ ಕೆಂಡವಾಗಿದ್ದಾರೆ. ಆರ್‌ಎಸ್‌ಎಸ್ ಬ್ಯಾನರ್ಗಳನ್ನ ಕಂಡ್ರು ಖರ್ಗೆ ಕೋಪಗೊಳ್ತಾ ಇದ್ದಾರೆ. ಚಿತ್ತಾಪುರದಲ್ಲಿ ಆರ್‌ಎಸ್‌ಎಸ್ ಬ್ಯಾನರ್ಗಳ ತೆರವು ಆಗಿದೆ. ಅನಧಿಕೃತ ಬ್ಯಾನರ್ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಕೆಂಡವಾಗಿದ್ದಾರೆ. ಬೇರೆಲ್ಲ ಬ್ಯಾನರ್ಗಳನ್ನ ಬಿಟ್ಟು ಆರ್‌ಎಸ್‌ಎಸ್ ಬ್ಯಾನರ್ಗೆ ಕೈ ಹಾಕಿದ ಖರ್ಗೆ. ರೂಲ್ಸ್ ನೆಪದಲ್ಲಿ ಬ್ಯಾನರ್ಗಳ ತೆರವಿಗೆ ಮುಂದಾದ ಸರ್ಕಾರ. ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ದ್ವೇಷ ಸಾಧನೆಯನ್ನ ಮಾಡ್ತಾ ಇದ್ದಾರ. ಹಾಗಾದ್ರೆ ಎಲ್ಲಾ ಬ್ಯಾನರ್ಗಳನ್ನ ಬಿಟ್ಟು ಇದು ಅನಧಿಕೃತ ಬ್ಯಾನರ್ ಅಂತ ಹೇಳಿ ಅದನ್ನ ತೆರವುಗೊಳಿಸ್ತಿದ್ದಾರೆ. ಬೇರೆ ಎಲ್ಲ ಬ್ಯಾನರ್ಗಳನ್ನ ಬಿಟ್ಟು ಕೇವಲ ಆರ್‌ಎಸ್‌ಎಸ್ ಬ್ಯಾನರ್ಗೆ ಕೈ ಹಾಕಿದ್ದಾರೆ ಖರ್ಗೆ. ಚಿತ್ತಾಪುರದಲ್ಲಿ ಪ್ರಿಯಾಂಕ್ ಖರ್ಗೆ ದ್ವೇಷ ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಮೊನ್ನೆ ಇದೇ ವಿಚಾರವಾಗಿ ಇವರಿಗೆ ಬೆದರಿಕೆ ಕರೆ ಕೂಡ ಬಂದಿತ್ತು. ನನಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳ್ಕೊಂಡಿದ್ರು. ಈಗ ಮತ್ತೆ ಆರ್‌ಎಸ್‌ಎಸ್ ಬ್ಯಾನರ್ಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಹಾಗಾದ್ರೆ ಇದನ್ನ ಅನಧಿಕೃತ ಬ್ಯಾನರ್ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಬಿಜೆಪಿ ಶಾಸಕರು ಕೂಡ ಇದೇ ವಿಚಾರವನ್ನ ಇಟ್ಕೊಂಡು ಈಗ ಮತ್ತೆ ಆಕ್ರೋಶಕ್ಕೂ ಕೂಡ ಒಳಗಾಗಬಹುದು. ಇದು ಒಂದು ಅನಧಿಕೃತ ಬ್ಯಾನರ್ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಕೆಂಡವಾಗಿದ್ದಾರೆ. ಬೇರೆಲ್ಲ ಬ್ಯಾನರ್ಗಳನ್ನ ಬಿಟ್ಟು ಆರ್‌ಎಸ್‌ಎಸ್ ಬ್ಯಾನರ್ನ ಯಾಕೆ ಹಾಕಿದ್ದೀರಾ ಅಂತೇಳಿ ತೆರವು ಕೂಡ ಗೊಳಿಸಿದ್ದಾರೆ. ಆರ್‌ಎಸ್‌ಎಸ್ ಬ್ಯಾನರ್ಗಳನ್ನ ಕಂಡ್ರು ಕೂಡ ಖರ್ಗೆ ಕೋಪಗೊಳ್ತಾ ಇದ್ದಾರೆ. ಯಾಕಿಷ್ಟು ಆರ್‌ಎಸ್‌ಎಸ್ ಮೇಲೆ ಕೋಪ? ಹಾಗಾದ್ರೆ ಸರ್ಕಾರಿ ಜಾಗದಲ್ಲಿ ಯಾವುದೇ ಆರ್‌ಎಸ್‌ಎಸ್ ಚಟುವಟಿಕೆಗಳು ನಡಿಬಾರ್ದು ಅಂತ ಹೇಳಿ ಸಿಎಂಗೆ ಪತ್ರವನ್ನ ಬರೆದಿದ್ರು. ಹಾಗೇನೆ ಸರ್ಕಾರಿ ಅಧಿಕಾರಿಗಳು ಕೂಡ ಆರ್‌ಎಸ್‌ಎಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ ಕೂಡ ಇನ್ನೊಂದು ಪತ್ರವನ್ನು ಕೂಡ ಬರೆದಿದ್ರು. ಈಗ ನೋಡಿದ್ರೆ ಇದೊಂದು ಅನಧಿಕೃತ ಬ್ಯಾನರ್, ಈ ಬ್ಯಾನರ್ನ ಯಾಕೆ ಹಾಕಿದ್ದೀರಿ, ತೆರವುಗೊಳಿಸಿ ಅಂತಾನೂ ಕೂಡ ಹೇಳ್ತಿದ್ದಾರೆ. ಹಾಗಾದ್ರೆ ಪ್ರಿಯಾಂಕ್ ಖರ್ಗೆಗೆ ಯಾಕೆ ಇಷ್ಟೊಂದು ಆರ್‌ಎಸ್‌ಎಸ್ ಮೇಲೆ ದ್ವೇಷ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನ ಬಿಜೆಪಿ ಶಾಸಕರು ಕೂಡ ಇದ್ರ ಬಗ್ಗೆ ಇನ್ನೊಂದು ಕ್ರಮ ಕೈಗೊಳ್ತಾರೆ. ಬಿಜೆಪಿ ಶಾಸಕರು ಕೆಂಡಾಮಂಡಲವಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಆರ್‌ಎಸ್‌ಎಸ್ ಬ್ಯಾನರ್ಗಳ ತೆರವಿನ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಬ್ಯಾನರ್ ಹಾಕಲು ಅನುಮತಿ ಪಡೆದಿದ್ರ ಅಂತ ಹೇಳಿ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಬ್ಯಾನರ್ ಹಾಕಿಸಿದಾಗ ನನಗೂ ಕೂಡ ದಂಡವನ್ನ ಹಾಕಿದ್ರು. ರೂಲ್ಸ್ ನಂತೆ ಅನುಮತಿ ಪಡೆದು ಬ್ಯಾನರ್ ಕಟ್ಟಲಿ ಅಂತ ಹೇಳಿ ಖರ್ಗೆ ಹೇಳಿದ್ದಾರೆ. ಅನುಮತಿ ಪಡೆಯಬೇಕು ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಆರ್ಡರ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಆರ್‌ಎಸ್‌ಎಸ್ ನ ಬ್ಯಾನರ್ ಅನ್ನ ಹಾಕಿದ್ದಾರಲ್ಲ, ಹಾಗಾದ್ರೆ ಅವರು ಅನುಮತಿ ಪಡ್ಕೊಂಡು ಬ್ಯಾನರ್ ಅನ್ನ ಹಾಕಿದ್ದಾರಾ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ನಾನು ಕೂಡ ಬ್ಯಾನರ್ ಹಾಕ್ಸಿದಾಗ ನನಗೂ ಕೂಡ ಇದೇ ವಿಚಾರವಾಗಿ ಬ್ಯಾನರ್ ಹಾಕ್ಸಿದ್ರು ಅಂತ ಹೇಳಿ ದಂಡವನ್ನ ವಿಧಿಸಿದ್ದಾರೆ. ಹಾಗಾದ್ರೆ ಇವ್ರು ಬ್ಯಾನರ್ ಹಾಕಿದ್ದಾರಲ್ಲ, ಹಾಗಾದ್ರೆ ಅವ್ರು ಪರ್ಮಿಷನ್ ತಗೊಂಡು ಬ್ಯಾನರ್ ಹಾಕಿದ್ದಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ.
RSS banner ಇರ್ಬೋದು, RS ಧ್ವಜ ಇರ್ಬೋದು, ಅಥವಾ RSSನ ಪಥಸಂಚಲನ ಇರ್ಬೋದು, ಪರ್ಮಿಷನ್ ತಗೊಳ್ಳಿ ಅಂತ ಕೇಳಿ ಪರ್ಮಿಷನ್ ತಗೊಂಡಿದ್ದಾರ? ಈಗ ಉದಾಹರಣೆಗೆ ಮೊದಲನೇ ಬಾರಿ ನಾನು ಸಚಿವನಾಗಿ ನಾನು ಹೋದಾಗ ನಮ್ಮ ಪಕ್ಷದವರೇ ಎಲ್ಲ ಕಡೆ ನಂದು ಪೋಸ್ಟರು ಬ್ಯಾನರ್ ಹಾಕಿದ್ರು. ಕಾರ್ಪೊರೇಷನ್ ಕಮಿಷನರ್ ನನಗೆ ಫೈನ್ ಹಾಕಿಲ್ವಾ? ನನಗೂ ಫೈನ್ ಹಾಕಿದ್ರು, ನಮ್ಮ ಪಕ್ಷಕ್ಕೂ ಫೈನ್ ಹಾಕಿದ್ರು. ಈಗಲೂ ಕೂಡ ಸಾಕಷ್ಟು ನಮ್ಮ ಕಾರ್ಯಕರ್ತರೆಲ್ಲ ಹುಟ್ಟುಹಬ್ಬಕ್ಕೆ ಏನಾದರೂ ಮಾಡಿದ್ರೆ ಕಾರ್ಪೊರೇಷನ್ ಕಮಿಷನರ್ ಫೈನ್ ಹಾಕ್ತಾರೆ ಅನಧಿಕೃತ ಬ್ಯಾನರ್ಗಳಿಗೆ. ಅನಧಿಕೃತ ಬ್ಯಾನರ್ಗಳಿಗೆ ತೆರವು ಮಾಡಿದ್ರೆ ತಪ್ಪಾ ಹೇಳಿ? ಅದು ಯಾರ್ದೇ ಇರ್ಬೋದು, ಫೈನ್ ಹಾಕ್ಲಿ. ಈಗ ಯಾರು ಮಾಡಿದಾರೆ ಅಂತ ಗುರುತಿಸ್ತೀವಿ, ಅವ್ರಿಗೆ ಫೈನ್ ಹಾಕ್ತೀವಿ. ಪರ್ಮಿಷನ್ ತಗೊಂಡು ಹಾಕ್ಲಿ, ಶುಲ್ಕ ಕಟ್ಲಿ ಕಾರ್ಪೊರೇಷನ್ಗೆ ಅಥವಾ ಮುನ್ಸಿಪಾಲ್ಟಿಗೆ. ತಾವೇ, ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಶುಲ್ಕ ಕಟ್ಲಾರ್ದೆ ನೀವು ಹಾಕ್ತಿರ, is that correct ಅಂತ. ಈಗ ಬಹಳಷ್ಟು ಕಡೆ ಅನಧಿಕೃತವಾಗಿ ಬಿಡ್ತಾರೆ, ಅದು ಮಾಡ್ತಾರೆ ಅಂತ ಹೇಳ್ಬೋದು. ಆ ಕಮಿಷನರ್ಗಳು ಜವಾಬ್ದಾರಿ ತಗೊಂಡು ಮಾಡಬೇಕು. There is a rule for it ಅಲ್ವಾ?